ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ 2023-24ನೇ ಸಾಲಿನಲ್ಲಿ ಇದೀಗ 2nd PUC ಒಂದು ಪರೀಕ್ಷೆ 2023-24ನೇ ಸಾಲಿನಲ್ಲಿ ನಡೀತಾ ಇರುವಂಥದ್ದು. ಈ ಒಂದು ಮಾರ್ಚ್ ತಿಂಗಳಲ್ಲಿ ಈ ಒಂದು ಪರೀಕ್ಷೆಯನ್ನು ಬರೀತಿರ್ತಕ್ಕಂಥ ಒಂದು ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡಿರುವಂಥ ರಿಪೀಟರ್ಸ್ ವಿದ್ಯಾರ್ಥಿಗಳಾಗಿರ್ಬೋದು, ಪ್ರೈವೇಟಾಗಿ ಪರೀಕ್ಷೆಯನ್ನು ಕಟ್ಟಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಫ್ರೆಷರ್ಸ್ ಆಗಿ ಅಂದರೆ ಹೊಸದಾಗಿ ಕಾಲೇಜಿಗೆ ಹೋಗ್ಬಿಟ್ಟು 2nd PUCಯಲ್ಲಿ ಅಂದರೆ ಫಸ್ಟ್ PUC second PUC ಈ ಥರ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲ ವಿದ್ಯಾರ್ಥಿಗಳು ಏನು ಪರೀಕ್ಷೆಯನ್ನು ಬರೀತಿದಾರಲ್ಲ, ಈ ಬಾರಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಕೆಲವೊಂದು ಚೇಂಜಸ್ಗಳಾಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಪಾಸಿಂಗ್ ಮಾರ್ಕ್ಸ್ನಲ್ಲೂ ಕೂಡ ಚೇಂಜಸ್ ಆಗಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಒಂದು ಮಹತ್ವದ ಒಂದು ಬದಲಾವಣೆಯನ್ನು ಮಾಡಿದ್ದಾರೆ ಅಂತ ಹೇಳಬಹುದಾಗಿದ್ದು, ಸೊ ಏನು ಚೇಂಜಸ್ ಆಗಿದ್ದಾವೆ, ಪಾಸಿಂಗ್ ಮಾರ್ಕ್ಸು ಯಾವ್ಯಾವ ಥರ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಯಾವೆಲ್ಲ ಪಾಸಿಂಗ್ ಮಾರ್ಕ್ಸ್ ಇರುತ್ತೆ ಆಗಿದ್ರೆ, ಸೊ ಎಷ್ಟು ಒಂದು ಮಾರ್ಕ್ಸ್ಗೆ ಕ್ವಶನ್ ಪೇಪರ್ ಬರುತ್ತೆ ನಿಮಗೆ, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಯಾವ ಥರ ಮಾರ್ಕ್ಸನ್ನು ಕನ್ವರ್ಟ್ ಮಾಡ್ತಾರೆ, ಮಾರ್ಕ್ಸ್ ಯಾವ ಥರ ಕೊಡ್ತಾರಾಗಿದ್ದರೆ, ಸೊ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಇಂಟರ್ನಲ್ ಇರುತ್ತೆ, ಏನು ಎತ್ತ, ಇದ್ರ ಬಗ್ಗೆ ಮಾಹಿತಿ ನೋಡೋದ್ರಲ್ಲಿ ತಿಳಿಸ್ತಾ ಇರುವಂಥದ್ದು. ಹೆಚ್ಚಿಗೆ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ, ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಅನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ. ಸೊ ಅವರಿಗೆ ವಿಡಿಯೋ ಅಂತೂ ಸಹಾಯ ಆಗುತ್ತೆ, ನಿಮಗೂ ಕೂಡ ವಿಡಿಯೋ ಸಹಾಯ ಆಗುತ್ತೆ. ಒಂದು ಲೈಕ್ ಮುಖಾಂತರ ವಿಡಿಯೋ ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಸೊ ಈ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಟೆಲಿಗ್ರಾಮಲ್ಲಿ official updates, information, notification, PDFs ಇರುತ್ತೆ, ವೀಕ್ಷಣೆ ಮಾಡ್ತಿರ್ಬೋದು ಅಂತ ಹೇಳ್ತಾ, ಹಾಗೆ ನಿಮ್ದೆಲ್ಲ ಪ್ರಶ್ನೆ ಡೌಟ್ ಇದ್ರೆ ಇನ್ಸ್ಟಾಗ್ರಾಮ್ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು. ಸಾಕಷ್ಟು ಮೆಸೇಜ್ ಇದಾವೆ, ಆದಷ್ಟು ರಿಪ್ಲೈಗಳು ಕೂಡ ಬರ್ತಿರ್ತವೆ ಅಂತ ಹೇಳ್ತಾ ಸೊ ವಿಡಿಯೋ ಕಡೆಗೆ ಬರೋಣ. ಸೊ ವಿಡಿಯೋ ಇಷ್ಟ ಆಗುತ್ತೆ ನಿಮ್ಮೆಲ್ಲ ಸ್ನೇಹಿತರಿಗೆ ಅಂತೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ವಿದ್ಯಾರ್ಥಿಗಳ 2nd PUC ಒಂದು ಪರೀಕ್ಷೆ 2023-24ನೇ ಸಾಲಲ್ಲಿ ಇಲಾಖೆ ಕಡೆಯಿಂದ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಸೊ ಒಂದು Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಅಂಡರಲ್ಲಿ ಒಂದು ಪರೀಕ್ಷೆಗಳು ನಡೆಯುತ್ತೆ. ಈ ಬಾರಿ ಆಗಿರ್ತಕ್ಕಂಥ ಚೇಂಜಸ್ ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಸೊ 3 ಬಾರಿ ಪರೀಕ್ಷೆಗೆ ಅವಕಾಶ ಕೊಡ್ತೀವಿ ಅಂತ ಮಾಹಿತಿನ ಕೊಟ್ಟಿದ್ರು. ಸೊ ಅದು SSLC ವಿದ್ಯಾರ್ಥಿಗಳು ಕೂಡ ಇನ್ಕ್ಲೂಡ್ ಆಗುತ್ತೆ. ಬಟ್ 2nd PUC ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಚೇಂಜಸ್ ಆಗಿರೋದೇ ಅಂದರೆ ಪಾಸಿಂಗ್ ಮಾರ್ಕ್ಸ್ಗಳಲ್ಲಿ ಮತ್ತು ಕೆಲವೊಂದು ಇಂಟರ್ನಲ್ ಇರತಕ್ಕಂಥ ಇಂಟರ್ನಲ್ ಇರದೇ ಇರುವಂಥ ಸಬ್ಜೆಕ್ಟ್ಗಳಿಗೆ ಇಂಟರ್ನಲ್ ಆ್ಯಡ್ ಮಾಡಿರುವಂಥದ್ದು. ಸೊ ಅದರ ಮುಖಾಂತರ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ಬೋದು. 2023-24ನೇ ಸಾಲಿನಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆ ವಿನ್ಯಾಸ ಯಾವ ಥರ ಇರುತ್ತಾಗಿದ್ರೆ, ಯಾವುದೇ ಒಂದು ಮಾರ್ಕ್ಸ್ಗೆ ಕ್ವಶನ್ ಪೇಪರ್ ಬರುತ್ತೆ ಅಂತ ಹೇಳಿದ್ರೆ, ಸೊ ವಿದ್ಯಾರ್ಥಿಗಳಿಗೆ ಕ್ವಶನ್ ಪೇಪರ್ ಚೇಂಜ್ ಆಗಿದೆಯಾ ಅಂತ ತಿಳಿಸುವಂಥದ್ದರೆ ಹೌದು, ಚೇಂಜಸ್ಸನ್ನು ಮಾಡಿದರೆ ಪ್ರಯೋಗ ತರಗತಿಗಳನ್ನು ಒಳಗೊಂಡ ವಿಷಯಗಳಲ್ಲಿ ಈ ಹಿಂದಿನಂತೆ 70 ಅಂಕಗಳಿಗೆ ತಾತ್ವಿಕ ಪರೀಕ್ಷೆ ಅಂದರೆ ಥಿಯರಿ ಪರೀಕ್ಷೆ, 30 ಅಂಕಗಳಿಗೆ ಪ್ರಾಯೋಗಿಕ ಪರೀಕ್ಷೆ ನಡೆಯುತ್ತೆ ಅಂತ ಮಾಹಿತಿನ ಕೊಟ್ಟಿದ್ರೆ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರ. ಅಂದರೆ ಪ್ರಯೋಗ ತರಗತಿಗಳು ಅಂದರೆ ಸೈನ್ಸ್ ವಿದ್ಯಾರ್ಥಿಗಳಿಗೆ ಸೊ 70 ಮಾರ್ಕ್ಸ್ಗೆ ಥಿಯರಿ ಎಕ್ಸಾಮ್ಸ್ ನಡೆಯುತ್ತೆ. ಸೊ ಇನ್ನು 30 ಮಾರ್ಕ್ಸ್ಗೆ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಪರೀಕ್ಷೆ ಪ್ರಾಕ್ಟಿಕಲ್ ಎಕ್ಸಾಮ್ಸ್ಗಳು ನಡೆಯುತ್ತೆ ಅಂತ ಮಾಹಿತಿನ ಕೊಟ್ಟಿರುವಂಥದ್ದು. ಹಾಗೆ ಪ್ರಯೋಗೇತರ ವಿದ್ಯಾರ್ಥಿಗಳ ವಿಷಯಗಳಲ್ಲಿ ಅಂದರೆ ಇವಾಗ ಆರ್ಟ್ಸ್ ವಿದ್ಯಾರ್ಥಿಗಳಾಗಿರ್ಬೋದು, ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಯಾವ್ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಇರಲಿಲ್ವಲ್ಲ, ಸೊ ಆ ಒಂದು ವಿದ್ಯಾರ್ಥಿಗಳಿಗೆ 100 ಮಾರ್ಕ್ಸ್ಗೆ ಪರೀಕ್ಷೆ ಬರೀತಿದ್ರು ಈ ಒಂದು ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳು. ಅವರಿಗೆ ಚೇಂಜಸ್ ಆಗಿರೋದೇನೆಂದರೆ 80 ಅಂಕಗಳಿಗೆ ತಾತ್ವಿಕ ಪರೀಕ್ಷೆ ಅಂದರೆ ಥಿಯರಿ ಎಕ್ಸಾಮ್ಸ್ ಇರುತ್ತೆ. ಎಕ್ಸಾಮಲ್ಲಿ ನಿಮಗೆ ಕ್ವಶನ್ ಪೇಪರ್ 80 ಮಾರ್ಕ್ಸ್ಗೆ ಬರುತ್ತೆ ಮತ್ತು 20 ಅಂಕಗಳಿಗೆ ಆಂತರಿಕ ಮೌಲ್ಯಮಾಪನ ನಡೆಸಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ 20 ಮಾರ್ಕ್ಸ್ಗೆ ಇಂಟರ್ನಲ್ ಅನ್ನು ನಿಮಗೆ ಕೊಡ್ತಾರೆ, 20 ಮಾರ್ಕ್ಸ್ ಒಳಗಡೆ ಕೊಡ್ತಾರೆ, 20 ಕೊಡ್ಬೋದು. ಸೊ ಅದು ನೀವು ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಮೇಲೆ ಹೋಗಿರುತ್ತೆ ಅಂತ ಹೇಳ್ತಾ ಅಲ್ಲಿ ಪ್ರಮುಖವಾಗಿರೋದು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರುವಂಥದ್ದು. ಇಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಪರೀಕ್ಷೆ ಒಂದು ಅನುತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಪುನಃ ಪರೀಕ್ಷೆ ನೋಂದಾಯಿಸಿಕೊಳ್ಳಲು ಎಷ್ಟು ಅವಕಾಶಗಳಿದೆ ಅಂತ ಕೊಟ್ಟಿದ್ದಾರೆ. ಅನಿಯಮಿತ ಅವಕಾಶ ಅಂದರೆ ಅನ್ಲಿಮಿಟೆಡ್ ಆಗಿರುತ್ತೆ, ಅವಕಾಶಗಳು ನೋಂದಣಿ ಮಾಡ್ಕೊಂಡು ಪರೀಕ್ಷೆ ಬರೀಬೋದು ಅಂತ ಹೇಳಿದ್ದಾರೆ. ಪ್ರಮುಖವಾಗಿ ವಿದ್ಯಾರ್ಥಿಗಳ ಪ್ರಶ್ನೆ ಏನಿದೆಯಲ್ಲ, ಯಾರಿಗೆ ಎಷ್ಟು ಮಾರ್ಕ್ಸ್ಗೆ ಪರೀಕ್ಷೆ ಆಗುತ್ತೆ ಯಾವ ಥರ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಖಾಸಗಿ ಅಭ್ಯರ್ಥಿಗಳು ಮತ್ತು ಪುನರಾವರ್ತಿತ ವಿದ್ಯಾರ್ಥಿಗಳಿಗೆ ಎಷ್ಟು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ನೀಡಲಾಗ್ತದೆ. ಪ್ರೈವೇಟ್ ವಿದ್ಯಾರ್ಥಿಗಳು ಮತ್ತು ರಿಪೀಟರ್ಸ್ ವಿದ್ಯಾರ್ಥಿಗಳಿದಾರಲ್ಲ, ಇವರು ಸಾಕಷ್ಟು ಕ್ವಶನ್ಸ್ ಕೇಳ್ತಾ ಇದ್ರು ನಮಗೂ. ಹಾಗಾದರೆ ಈಗ ಪ್ರೈವೇಟ್ ವಿದ್ಯಾರ್ಥಿಗಳಂದ್ರೆ ಇವಾಗ ಅವರು ಡೈರೆಕ್ಟ್ ಎಕ್ಸಾಮ್ನ ಕಟ್ಟಿರ್ತಾರೆ, ಅವರಿಗೆ ಇಂಟರ್ನಲ್ ಮಾರ್ಕ್ಸನ್ನು ಕೊಡಲಿಕ್ಕಾಗೋದಿಲ್ಲ, ಯಾಕಂದ್ರೆ ಅವ್ರಿಗೆ ಕಾಲೇಜಿಗೆ ಹೋಗ್ತಿರೋದಿಲ್ಲ, ಅವ್ರಿಗೆ ಯಾವುದೇ ಪ್ರಾಕ್ಟಿಕಲ್ ಆಗಿರ್ಬೋದು ಬೇರೆ ಬೇರೆ ಎಕ್ಸಾಮ್ಸ್ಗಳನ್ನು ನಡೆಸೋದಿಲ್ಲ, ಥಿಯರಿ ಅಂದರೆ ಅವರಿಗೆ ಟೆಸ್ಟ್ ಆಗಿರ್ಬೋದು ಬೇರೆ ಬೇರೆದೆಲ್ಲ. ಸೊ ಹಾಗಾಗಿ ಇಂಟರ್ನಲ್ ಇವ್ರಿಗೆ ಯಾವ ಥರ ಕೊಡ್ತಾರೆ. ನಂತರದಲ್ಲಿ ಈ ಒಂದು ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು, ರಿಪೀಟರ್ಸ್ ವಿದ್ಯಾರ್ಥಿಗಳಿದ್ದಾರಲ್ಲ, ಕಳೆದ ವರ್ಷದಲ್ಲಿ ಅವರು ಆ ಒಂದು ಬ್ಯಾಚ್ಗೆ ಸೇರಿರ್ತಾರೆ. ಸೊ ಅಲ್ಲೇ ಫೇಲ್ ಆಗಿದ್ದಾರೆ ಅಂತ ಬಂದ್ಬಿಟ್ಟಿರುತ್ತೆ, ಮತ್ತೆ ಅವರು ರಿಪೀಟರ್ ಅಂತ ಬಂದಿರುತ್ತೆ. ಸೊ ಈ ಒಂದು ವಿದ್ಯಾರ್ಥಿಗಳಿಗೆ ಹಾಗಾದ್ರೆ ಇಂಟರ್ನಲ್ ಕೊಡ್ತಾರೆ ಇಲ್ವಾ ಅಂತ ಸಾಕಷ್ಟು ಡೌಟ್ಸ್ ಇದ್ವು. ಸೊ ಅಲ್ಲಿ ಪ್ರಮುಖವಾಗಿ ಆನ್ಸರ್ ಕೂಡ ಕೊಟ್ಟಿದ್ದಾರೆ. ಹೊಸ ಅಥವಾ ರೆಗ್ಯುಲರ್ ವಿದ್ಯಾರ್ಥಿಗಳಿಗೆ ನೀಡಿದ 80 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನೇ ಖಾಸಗಿ ಅಂದರೆ ಹೊಸ ವಿದ್ಯಾರ್ಥಿಗಳು ಮತ್ತು ಖಾಸಗಿ ಪುನರಾವರ್ತಿತ ಅಭ್ಯರ್ಥಿಗಳು ಕೂಡ ನೀಡಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ರೆಗ್ಯುಲರ್ ವಿದ್ಯಾರ್ಥಿಗಳಿದ್ದಾರಲ್ಲ, ಈ ಒಂದು ವಿದ್ಯಾರ್ಥಿಗಳಿಗೆ ಕ್ವಶನ್ ಪೇಪರ್ 80 ಮಾರ್ಕ್ಸ್ಗೆ ಬರುತ್ತೆ. ಒಂದು ಶಾಲೆಗೆ ಹೋಗಿ ಕಾಲೇಜ್ಗೆ ಹೋಗಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ 80 ಮಾರ್ಕ್ಸ್ಗೆ ಕ್ವಶನ್ ಪೇಪರ್ ನಿಮಗೆ ಬರುತ್ತೆ. ಮತ್ತು ಪ್ರೈವೇಟ್ ಆಗಿ ಪರೀಕ್ಷೆನ ಕಟ್ಟುವಂಥ ವಿದ್ಯಾರ್ಥಿಗಳು, ರಿಪೀಟರ್ ಆಗಿ ಪರೀಕ್ಷೆನ ಕಟ್ಟುವಂಥ ವಿದ್ಯಾರ್ಥಿಗಳು ಕೂಡ 80 ಮಾರ್ಕ್ಸ್ಗೆ ಕ್ವಶನ್ ಪೇಪರ್ ನಿಮಗೆ ಬರುತ್ತೆ. ಸೊ ಹಾಗಾದರೆ 80 ಮಾರ್ಕ್ಸ್ಗೆ ಬರುತ್ತಲ್ಲ, ಈ ಒಂದು ವಿದ್ಯಾರ್ಥಿಗಳಿಗೆ ಎಷ್ಟು ಮಾರ್ಕ್ಸನ್ನು ತಗೋಬೇಕಾಗಿರುತ್ತೆ ಅಂದರೆ ಈ ವಿದ್ಯಾರ್ಥಿಗಳಿಗೆ ಎಷ್ಟು ಮಾರ್ಕ್ಸ್ ಆಗಿದ್ರೆ ಖಾಸಗಿ ವಿದ್ಯಾರ್ಥಿಗಳು ಪ್ರತಿ ವಿಷಯದಲ್ಲಿ ಎಷ್ಟು ಅಂಕಗಳಿಗೆ ಪರೀಕ್ಷೆ ಬರೀಬೇಕು ಅಂತ ಮಾಹಿತಿಯನ್ನು ತಿಳಿಸುವಂತಾದರೆ, ಪ್ರಾಯೋಗಿಕವಲ್ಲದ ವಿಷಯಗಳನ್ನು ಒಳಗೊಂಡಂತೆ ಆಯ್ಕೆ ಮಾಡಿಕೊಂಡಿರುವಂಥ ಖಾಸಗಿ ಅಭ್ಯರ್ಥಿಗಳಿಗೆ ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಒಂದು ಸಬ್ಜೆಕ್ಟಲ್ಲಿ 80 ಮಾರ್ಕ್ಸ್ಗೆ ವಿದ್ಯಾರ್ಥಿಗಳು ಪರೀಕ್ಷೆ ಬರೀಬೇಕಿರುತ್ತೆ ಆ ಒಂದು ಕ್ವಶನ್ ಪೇಪರ್ಗೆ. ಸೊ ಈ ಅಭ್ಯರ್ಥಿಗಳು ಗಳಿಸಿದ ಅಂಕಗಳನ್ನು 100 ಅಂಕಗಳಿಗೆ ಸ್ಕೇಲಪ್ ಮಾಡಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ವಿದ್ಯಾರ್ಥಿಗಳಿಗೆ ಸೊ 80 ಮಾರ್ಕ್ಸ್ಗೆ ವಿದ್ಯಾರ್ಥಿಗಳು ಎಕ್ಸಾಮನ್ನು ಬರೆದಿದ್ದಾರೆ ಅಂದರೆ 100 ಮಾರ್ಕ್ಸ್ಗೆ ಅವರಿಗೆ ಮಾರ್ಕ್ಸನ್ನು ಕನ್ವರ್ಟ್ ಮಾಡ್ತಾರೆ, ಸ್ಕೇಲಪ್ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರ ವಿದ್ಯಾರ್ಥಿಗಳು ಕನ್ವರ್ಟ್ ಮಾಡಿ ಮಾರ್ಕ್ಸ್ನ ಮಾಹಿತಿನ ಕೊಡ್ತಾರೆ. ಒಟ್ಟಿನಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಪಾಸಿಂಗ್ ಮಾರ್ಕ್ಸ್ 100 ಮಾರ್ಕ್ಸ್ಗೆ 35 ಅಂಕನೇ ಆಗಿರುತ್ತೆ. ಒಂದು ಖಾಸಗಿ ಅಭ್ಯರ್ಥಿಗಳು ಕೂಡ 100 ಮಾರ್ಕ್ಸ್ಗೆ 35 ಅಂಕನೇ ಆಗಿರುತ್ತೆ. ಇವಾಗ ಈ ಒಂದು ವಿದ್ಯಾರ್ಥಿಗಳೇನಿದೆಲ್ಲ ಹೊಸದಾಗಿ ಕಾಲೇಜಿಗೆ ಹೋಗಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿದೆಲ್ಲ, ಆ ಒಂದು ವಿದ್ಯಾರ್ಥಿಗಳಿಗೆ ಮಾತ್ರ 100 ಮಾರ್ಕ್ಸ್ಗೆ ಪರೀಕ್ಷೆ ನಡೆಯೋದಿಲ್ಲ. 20 ಮಾರ್ಕ್ಸ್ ಇಂಟರ್ನಲ್ ಇರುತ್ತೆ, 80 ಮಾರ್ಕ್ಸ್ಗೆ ಪರೀಕ್ಷೆ ಇರುತ್ತೆ. 80 ಮಾರ್ಕ್ಸ್ಗೆ ನೀವೇನು ಪರೀಕ್ಷೆ ಬರೀತೀರಲ್ಲ ಅದಕ್ಕೆ 24 ಅಂಕಗಳನ್ನು ನೀವು ತಗೊಂಡ್ರೆ ಪಾಸ್ ಆಗ್ತೀರಾ. ಯಾವೆಲ್ಲ ವಿದ್ಯಾರ್ಥಿಗಳು ಅಂದರೆ ಹೊಸದಾಗಿ ಕಾಲೇಜಿಗೆ ಹೋಗಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ರೆಗ್ಯುಲರ್ ವಿದ್ಯಾರ್ಥಿಗಳು ಅಂತ ಏನು ಕರೀತಾರಲ್ಲ ಅವ್ರಿಗೆ 80 ಮಾರ್ಕ್ಸ್ಗೆ ಪರೀಕ್ಷೆ ಆಗುತ್ತೆ. 24 ಅಂಕಗಳನ್ನು ಎಕ್ಸಾಮಲ್ಲಿ ತಗೋಬೇಕು ಮತ್ತು ಇಂಟರ್ನಲ್ ಮಾರ್ಕ್ಸ್ ಅಂತ ಇಷ್ಟಂತ ಕೊಡ್ತಾರೆ ನಿಮಗೆ ಕಾಲೇಜ್ ಕಡೆಯಿಂದ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಬೇಸ್ ಮೇಲೆ. ಈಗ ಪ್ರೈವೇಟ್ ವಿದ್ಯಾರ್ಥಿಗಳು ಮತ್ತು ರಿಪೀಟರ್ಸ್ ವಿದ್ಯಾರ್ಥಿಗಳು ಇದ್ದಾರಲ್ಲ, ಇವರಿಗೆ 80 ಮಾರ್ಕ್ಸ್ಗೆ ಕ್ವಶನ್ ಪೇಪರ್ ಬಂದರೂ ಕೂಡ, ಇವರು 80 ಮಾರ್ಕ್ಸ್ಗೆ ಎಕ್ಸಾಮ್ ಬರೆದ್ರು ಕೂಡ 100 ಮಾರ್ಕ್ಸ್ಗೆ ಅದನ್ನು ಕನ್ವರ್ಟ್ ಮಾಡ್ತಾರೆ. ಸೊ 35 ಅಂಕಕ್ಕಿಂತ ಹೆಚ್ಚಿಗೆ ಬಂದರೆ ಮಾತ್ರ ನಿಮ್ಮನ್ನು ಪಾಸ್ ಅಂತ ಪರಿಗಣಿಸ್ತಾರೆ. ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇರುವಂಥದ್ದು ವಿದ್ಯಾರ್ಥಿಗಳೇ.